ಡ್ಯಾನ್ಸ್ ಮಾಡಬೇಕು. ಅಲ್ಲಿ ಇಲ್ಲಿ ಎಲ್ಲೂ ನಮ್ ಸೀಸನ್ನು ಟ್ವೆಲ್ಲು, ಈ ಸೀಸನ್ ಥ್ರಿಲ್ಲು ಗೆದ್ದೈತೆ ಎಲ್ರದಿಲ್ಲು. ನಮ್ಮ ಬಿಗ್ ಬಾಸ್ದು ಬೇಸ್ ವಾಯ್ಸ್ ಖುಷು, ಕೇಳ್ತಿದ್ರೆ ಫುಲ್ ಖುಷು. ಇರೋದ್ ಸ್ವಲ್ಪ ಕಂಟೆಸ್ಟೆಂಟು, ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ.
ಫೈನಲ್ ಗೋಗೋ ಎಕ್ಸೈಟ್ಮೆಂಟ್.
ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ನಾವು ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ. ವಾರಕ್ಕೊಂದು ನಾಮಿನೇಷನ್ನು, ನೆನ್ನಿಸ್ಕೊಂಡ್ರೆ ಫುಲ್ಲು ಟೆನ್ಷನ್ನು. ಲಕ್ಸುರಿ ಬಜೆಟ್ಟು ಸಿಗ್ದಿದ್ರೆ ಎಡವಟ್ಟು, ತಾಸು ಗೆದ್ದಂ ಕ್ಯಾಪ್ಟನ್ನು, ಮನೆ ಎಲ್ಲ ಮೇಂಟೈನು, ಯಾರೈತಾನೆ ಕೊನೆಯವನು. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ವೀಕೆಂಡ್ ಅಂದ್ರೆ ಸುದೀಪಗ್ನ, ಅವರಂದ್ರೆ ಅಭಿಮಾನ, ಕಿಚ್ಚನ ಚಪ್ಪಾಳೆ ಸನ್ಮಾನ, ಅದೇ ನಮಗೆ ಬಹುಮಾನ. ಸುದೀಪಗ್ನ ಕೈ ಎತ್ತೋರ್ ವಿನ್ನರ್ರು, ಇಲ್ಲದಿದ್ರೆ ರನ್ನರ್ರು. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ನಾ ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನ. ನಮ್ಮ ರಘು ಅಣ್ಣ, ಆ ಗೌರ ಸ್ವಲ್ಪ ಸಣ್ಣ, ಆದ್ರೆ ಮಾತಲ್ಲಿಲ್ಲ ಬಣ್ಣ. ರವಿ ಅಂದ್ರೆ ಸೂರ್ಯ, ಈ ಮನೆಗ್ ಚಂದ ಕಾವ್ಯ. ಟಾಸ್ಕ್ ಅಂದ್ರೆ ಧನುಷ್, ಮಗುವಂತ ಮನಸ್ಸು. ರಕ್ಷಿತಾ ಕಮ್ಮಿ ಸೈಜು, ಮ್ಯಾಕ್ಸಿಮಮ್ ವಾಯ್ಸು. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. Spandana silk sari sweety, milk colour beauty. Rashika ಈಟು, ನೋಡೋಕ್ ತುಂಬಾ ಹಾಟು. ಧ್ರುವಂತಂದ್ರೆ ಭಕ್ತಿ, ಅವರಿಗದೇ ಶಕ್ತಿ. ಅಶ್ವಿನಿ ಸ್ಲೋ ವಾಕಿಂಗು, ಸೂಪರ್ ಅವರ್ ಕುಕ್ಕಿಂಗು. ಕೊನೆಯದಾಗಿ ಎಲ್ರು ಕೇಳಿ ಇಲ್ಲಿ, ಇವರ್ ಮಾತಂದ್ರೆ ಬೆಳ್ಳಿ, ಒಂದೊಂದು ಓನ್ಲಿ ಗಿಲ್ಲಿ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ಇಲ್ಲೇ ಇದ್ರೆ ಆನಂದ, ಮನೆಗ್ ಹೋದ್ರೆ ಗೋವಿಂದ. ನಾವ್ ಉಳ್ದಿರೋದೆ ಜನರಿಂದ, ಉಳ್ದಿರೋದೆ ಜನರಿಂದ.